ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಜ್ಜಿ ಮನೆಗೆ ಬಂದಿದ್ದೀನಿ. ನಾನು, ಅಮ್ಮ, ಅಕ್ಕ ಎಲ್ಲರೂ ಬಂದಿದ್ದೀವಿ. ಹಾಗೆ ಎಲ್ಲ ಕುಟುಂಬ ಸೇರಿದ್ದೀವಿ ಇಲ್ಲಿ ಪಿತೃಪಕ್ಷ ಆಚರಿಸೋಕ್ಕೆ. ನಮ್ಮ ಅಜ್ಜಿ ಮನೆಯೆಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಕುಂಕುಮ ಹಚ್ಚಿ, ಹೂವು, ಹಣ್ಣು, ಬಾಳೆಹಣ್ಣು, ಕಳಸ ಎಲ್ಲ ಇಟ್ಟು ರೆಡಿ ಮಾಡ್ತಾ ಇದ್ದಾರೆ. ಐದು ಎಲೆ ಹಾಕಿದ್ದಾರೆ ನೋಡಿ. ಬಾಳೆ ಎಲೆ ಇಟ್ಬಿಟ್ಟು ಅದಕ್ಕೆ ಏನೇನು ಬಡಿಸ್ಬೇಕು, ಏನೇನು ಅಡುಗೆ ಮಾಡಿದ್ದೀವಿ ಎಲ್ಲ, ಹಿರಿಯರಿಗೆ ಏನೇನು ಇಷ್ಟ ಆಗುತ್ತೆ ಎಲ್ಲ ಅಡುಗೆ ಮಾಡಿ ಬಡಿಸಿ ಪೂಜೆ ಮಾಡ್ತೀವಿ. ಹಾಗೆ ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿ ಆಚರಣೆ ಮಾಡ್ತಾರೆ. ಒಬ್ಬೊಬ್ಬರು ಮನೇಲಿ ಹಿರಿಯರ ಫೋಟೋ ಇಟ್ಟು ಅವರ ಬಟ್ಟೆಗಳನ್ನಿಟ್ಟು ಪೂಜೆ ಮಾಡ್ತಾರೆ. ನಮ್ಮ ಮನೇಲಿ ಹೀಗೆ ಒಂದು ಮಣೆ ಇಟ್ಟು ಅದ್ರ ಮೇಲೆ ಹಣ್ಣು, ಅಕ್ಕಿ, ಸ್ವಲ್ಪ ಅಕ್ಕಿ, ಅದ್ರ ಮೇಲೆ ಹಣ್ಣು, ಹೂವು, ಕಳಸ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಕಾಯಿ ಒಡೆದ್ಬಿಟ್ಟು ಕಾಯಿ ಇಟ್ಟು ಒಂದು ದೀಪ ಹಚ್ಬಿಟ್ಟು ಪೂಜೆ ಮಾಡ್ತೀವಿ. ಇನ್ನು ಕೆಲವೊಬ್ಬರು ಮನೇಲಿ ಒಡವೆ, ವಸ್ತ್ರ ಎಲ್ಲ ಇಟ್ಟು ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಈ ಹಬ್ಬಕ್ಕೆ ಎಲ್ಲರೂ ಕುಟುಂಬದವರೆಲ್ಲ ಸೇರ್ತೀವಿ, ಅದೇ ಒಂದು ಖುಷಿಯ ವಿಚಾರ. ಇದು ಪ್ರತಿ ವರ್ಷ ಎಲ್ಲರ ಮನೇಲೂ ಮಾಡ್ತಾರೆ ಅಂದ್ಕೊತೀವಿ. ಹಾಗೆ ಪ್ರತಿ ವರ್ಷ ಹದಿನೈದು ದಿನ ಮಾಡಿ ಆಚರಿಸ್ತಾರೆ ಈ ಹಬ್ಬನ. ಹದಿನೈದು ದಿನದಲ್ಲಿ ಒಬ್ಬೊಬ್ಬರ ಮನೇಲಿ ಒಬ್ಬೊಬ್ಬರು ಆಚರಿಸ್ತಾರೆ. ಹಾಗೆ ಒಬ್ಬೊಬ್ಬರ ಮನೆಗೆ ಎಲ್ಲರೂ ಹೋಗೋದು, ಆ ಥರ ಒಂಥರ ಚೆನ್ನಾಗಿರುತ್ತೆ. ಹಾಗೆ ಪ್ರತಿ ವರ್ಷ ಭಾದ್ರಪದ ಪೂರ್ಣಿಮಾದಿಂದ ಆರಂಭವಾಗಿ ಅಮಾವಾಸ್ಯೆ ತನಕ ಇರುತ್ತೆ ಇದು, ಅಮಾವಾಸ್ಯೆಗೆ ಮುಗಿಯುತ್ತೆ. ಹಾಗೆ ಈ ವರ್ಷವೂ ಸೆಪ್ಟೆಂಬರ್ ಹದಿನೇಳರಿಂದ ಸ್ಟಾರ್ಟ್ ಆಗಿದೆ, ಅಕ್ಟೋಬರ್ ಎರಡನೇ ತಾರೀಕು ತನಕ ಇದೆ. ಒಬ್ಬೊಬ್ಬರ ಮನೇಲಿ ಒಂದೊಂದು ದಿನ ಮಾಡ್ತಾರೆ. ಈ ಪಿತೃಪಕ್ಷನ ಒಬ್ಬೊಬ್ಬರು ಮಹಾಲಯ ಅಂತ ಕರೀತಾರೆ, ಒಬ್ಬೊಬ್ಬರು ಶ್ರಾದ್ದ ಪಕ್ಷ ಅಂತ ಕರೀತಾರೆ. ಹೀಗೆ ಒಂದೊಂದು ಹೆಸರಿಂದ ಒಬ್ಬೊಬ್ಬರು ಕರೀತಾರೆ. ಇದು ಪಿತೃಪಕ್ಷ ಒಂಥರ ಹಿರಿಯರು ಹಿರಿಯರಿಗೆ ಗೌರವ ಕೊಡುವುದು ಅಂತ ಹೇಳ್ತಾರೆ. ಅಂದರೆ ಹಿರಿಯರು ಭೂಮಿಗೆ ಬರ್ತಾರೆ ಈ ಟೈಮಿಗೆ ಅಂತ ಒಂದು ನಂಬಿಕೆ. ಅವ್ರಿಗೆ ಗೌರವ ಸಲ್ಲಿಸೋಕ್ಕೋಸ್ಕರ ಹೀಗೆ ಎಡೆ ಎಲ್ಲ ಬಡಿಸ್ಬಿಟ್ಟು ಅವ್ರಿಗೆ ಏನು ಇಷ್ಟ ಆಗಿರುತ್ತೋ ಅದನ್ನೆಲ್ಲ ಬಡಿಸ್ಬಿಟ್ಟು ಪೂಜೆ ಮಾಡಿ ಆಚರಿಸ್ತೀವಿ. ಹಾಗೆ ನಮ್ಮ ಮಾವ ಅಲ್ಲೆಲ್ಲ ನೀರು, ಹಣ್ಣು ಎಲ್ಲ ಇಡ್ತಾ ಇದ್ದಾರೆ ನೋಡಿ. ಇದಾದ ನಂತರ ಎಲ್ಲರೂ ಎಲ್ಲ ಬಡ್ಸ ಒಬ್ಬೊಬ್ಬರು ಫ್ಯಾಮಿಲಿಯವರು ಎಲ್ಲರೂ ಸೇರಿ ಒಂದೊಂದು ವಸ್ತುವನ್ನೆಲ್ಲ ಬಡಿಸಿ ಎಲ್ಲರೂ ಪೂಜೆ ಮಾಡಿಬಿಟ್ಟು ಬೇಡ್ಕೊಬಿಟ್ಟು ಆಮೇಲೆ ಕೊನೆಗೆ ಎಲ್ಲಿ ಎಡೆ ತೆಗಿತೀವಿ. ಒಂದು ಎಡೆ ತೆಗೆದ್ಬಿಟ್ಟು ಒಂದು ತೆಗಿತೀವಿ. ತೆಗೆದ್ಬಿಟ್ಟು ಕೇರೋ ಮರ, ಅಕ್ಕಿ ಕೇರೋ ಮರ ಇರುತ್ತಲ್ಲ, ಅದಕ್ಕೆ ಇಟ್ಬಿಟ್ಟು ಪ್ರತಿ ಎಡೆಯಿಂದ ಒಂದೊಂದು ಒಂದೊಂದು ಅಡುಗೆನ ತೆಗಿತೀವಿ. ತೆಗೆದ್ಬಿಟ್ಟು ಎಲ್ಲ ಎಡೆಯಿಂದ ತೆಗೆದು ಅದಕ್ಕೆ ಪೂಜೆ ಮಾಡಿ, ಎಲ್ಲ ಎಡೆಯಿಂದ ತೆಗೆದು ಅದಕ್ಕೆ ಪೂಜೆ ಮಾಡಿ ಹೊರಗಡೆ ಇಡ್ತೀವಿ. ಹೊರಗಡೆ ಮಾಡಿ ಮೇಲೆ ಎಲ್ಲದು ತೊಗೊಂಡೋಗಿ ಇಡ್ತೀವಿ. ಹಾಗೆ ಎಲ್ಲ ಇಟ್ಟಾದಮೇಲೆ ಒಳಗಡೆ ಬಂದು ಕಳಶಕ್ಕೆ ಪೂಜೆ ಮಾಡಿ ಕಳಶನೂ ತೆಗಿತೀವಿ. ಆಮೇಲೆ ಊಟ, ಎಲ್ಲರಿಗೂ ಊಟ ಬಡಿಸ್ತಾರೆ. ಹಾಗೆ ಊಟ ಮಾಡ್ಕೊಂಡು ಎಲ್ಲರೂ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡ್ವಿ. ಊಟ ಆದ ನಂತರ ಎಲ್ಲರೂ ಮಾತಾಡಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ಎಲ್ಲರೂ ನಮ್ಮ ನಮ್ಮ ಮನೆಗೆ ಬಂದ್ವಿ. ಹಾಗೆ ನಿಮ್ಮ ಮನೆಗಳಲ್ಲೆಲ್ಲ ಹೇಗೆ ಆಚರಿಸ್ತಾರೆ ಕಮೆಂಟ್ ಮೂಲಕ ನನ್ನ ವಿಡಿಯೋ ನೋಡಿ ತಿಳಿಸ್ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. Thank you all.